ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ಆಲೂ ಚಿಲ್ಲಿ ಮಾಡಲು ನಿಮ್ಮ ಆಲೂ ಚಿಲ್ಲಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಹಾಗೆ ನಾನು ದೊಡ್ಡದಾದ ಎರಡು ಆಲೂ ತಗೊಂಡಿದ್ದೇನೆ. ಅದನ್ನು ಹಚ್ಚಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕಾರ್ನ್ಫ್ಲೋರು 2 ಸ್ಪೂನ್, ಮೈದಾ 1 ಸ್ಪೂನ್, ಹಾಗೆ red chilli sauce, tomato sauce, soya sauce, green chilli sauce, vinegar. ಹಾಗೆ ಕ್ಯಾಪ್ಸಿಕಮ್, ಒಂದು ದೊಡ್ಡದೊಂದು ಕ್ಯಾಪ್ಸಿಕಮ್, ದೊಡ್ಡದಾದ ಒಂದು ಈರುಳ್ಳಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಚ್ಚಿಟ್ಕೊಂಡಿದ್ದೇನೆ, ಹಾಗೆ 2 ಗ್ರೀನ್ ಚಿಲ್ಲಿ, ಹಾಗೆ 1 ಸ್ಪೂನ್ ಎಳ್ಳು, ಬಿಳಿ ಎಳ್ಳನ್ನು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್. ಹಾಗೆ ಚೂರು ಕೊತ್ತಂಬರಿ ಸೊಪ್ಪು. ಹಾಗೆ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಈಗ ಗ್ಯಾಸ್ ಹಚ್ಚುತ್ತಿದ್ದೇನೆ ಫ್ರೆಂಡ್. ಒಂದು ಪಾತ್ರೆ ಇಟ್ಟಿದ್ದೇನೆ. ಸ್ವಲ್ಪ ವಾಟರ್ ಹಾಕುವ. ಹಾಗೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ಕುದಿಬೇಕು. ಸ್ವಲ್ಪ ಬಿಸಿಯಾದ ಮೇಲೆ ನಾವು ಹಚ್ಚಿಟ್ಟುಕೊಂಡಂಥ ಹಾಲು ಹಾಕಬೇಕಾಯ್ತಾ. ನೀರು ಬಿಸಿಯಾಗಿದೆ ಫ್ರೆಂಡ್, ಈಗ ಹಾಲು ಹಾಕುತ್ತಿದ್ದೇನೆ. ಸ್ವಲ್ಪ ಬಿಸಿ ಬೇಯಬೇಕು ಹಾಲು. ಇದಾಗಿದೆ ಫ್ರೆಂಡ್, ಈಗ ಆಫ್ ಮಾಡೋಣ. 75% ಬೆಂದಿದೆ, ಸಾಕು ಅಷ್ಟೆ. ಈಗ ಇದನ್ನು ಈ ಪಾತ್ರೆಗೆ ಶಿಫ್ಟ್ ಮಾಡೋಣ.
ಈಗ ಇದು ಸ್ವಲ್ಪ ಕೂಲ್ ಆಗಲಿ.
ಈಗ ಇದು ತಣ್ಣಗಾಗಿದೆ ಫ್ರೆಂಡ್. ಇದಕ್ಕೆ 1.5 ಸ್ಪೂನ್ ಕಾರ್ನ್ಫ್ಲವರ್ ಹಾಕೊಂಡಿದ್ದೇನೆ. ಹಾಗೆ 1 ಸ್ಪೂನು ಮೈದಾ ಹಾಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್, ಇದಕ್ಕೆ ಎಲ್ಲ ಹಿಡಿಬೇಕು.
ಆಯಿಲ್ ಹಾಕೋಣ ಕರಿಲಿಕ್ಕೆ. ಎಣ್ಣೆ ಕಾದಿದೆ ಫ್ರೆಂಡ್, ಈಗ ಹಾಕೊಳ್ಳುವ ಆಲೂವನ್ನು. ಓಕೆ ಫ್ರೆಂಡ್ಸ್, ಇದಾಗಿದೆ, ತೆಗೆಯೋಣ. ಒಂದು ಸ್ಪೂನ್ ಆಯಿಲ್ ಹಾಕಿದ್ದೇನೆ. ಹೆಚ್ಚಿಟ್ಟುಕೊಂಡಂಥ ಬೆಳ್ಳುಳ್ಳಿ ಹಾಕೋಣ, ಹಾಗೆ ಚಿಲ್ಲಿ ಹಾಕೋಣ. ಇದಾಗಿದೆ ಫ್ರೆಂಡ್. ಈಗ ಈರುಳ್ಳಿ ಹಾಕೊಳ್ಳೋಣ, ಕ್ಯಾಪ್ಸಿಕಮ್ ಸಹ ಹಾಕೊಳ್ಳೋಣ. ಈಗ ಸಾಸ್ಗಳನ್ನು ಹಾಕೊಳ್ಳುವ. ಚಿಲ್ಲಿ ಸಾಸ್ ಒಂದು ಸ್ಪೂನ್ ಹಾಕೊಂಡಿದ್ದೇನೆ. Green chilli sauce, slow ಇಟ್ಕೊಳ್ಳಿ ಫ್ರೆಂಡ್ಸ್ ಗ್ಯಾಸನ್ನು. ಟೊಮೆಟೊ ಸಾಸ್ ಒಂದು ಸ್ಪೂನ್, ಡಾರ್ಕ್ ಸೋಯಾ ಸಾಸ್ ಅರ್ಧ ಸ್ಪೂನ್, ಸ್ವಲ್ಪ ವಿನಿಗರ್, ಎಲ್ಲ ಫ್ರೈ ಮಾಡ್ಕೊಳ್ಳೋ ಫ್ರೆಂಡ್ಸ್. ಕಾಲು ಟೀ ಸ್ಪೂನ್ ಸಾಲ್ಟ್ ಹಾಕೊಂಡಿದ್ದೇನೆ, ಯಾಕೆಂದರೆ ಆಲೂಗೆ ಹಾಕೊಂಡಿದ್ದೇವಲ್ವಾ, ಹಾಗಾಗಿ ಈಗ ಸ್ವಲ್ಪ ಸಾಕು.
ಒಂದು ಸ್ಪೂನ್ ಕಾರ್ನ್ಫ್ಲೋರ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಅದು ಗ್ರೇವಿ ತಿಕ್ ಬರಲಿಕ್ಕೋಸ್ಕರ ಹಾಕೊಂಡಿದ್ದು ಫ್ರೆಂಡ್. ಹಾಕೊಳ್ಳುವ. ಇದಾಗಿದೆ. ನಿಮಗೆ ಟೊಮೆಟೊ ಸಾಸ್ ಬೇಕಾದರೂ ಇನ್ನು ಸ್ವಲ್ಪ ಹಾಕೊಳ್ಳಿ, ತೊಂದರೆ ಇಲ್ಲ ಫ್ರೆಂಡ್. ಈಗ ಕರೆದಿಟ್ಕೊಂಡಂಥ ಆಲೂನ ಹಾಕೊಳ್ತಿದ್ದೇನೆ. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದಾಗಿದೆ ಫ್ರೆಂಡ್, ಸರ್ವ್ ಮಾಡೋಣ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಇದು ನೀವು ಮನೆಯಲ್ಲಿ ಮಾಡಿಕೊಟ್ರೆ ಎಲ್ಲರೂ ನಿಮ್ಮನ್ನು ಹೊಗಳದೇ ಇರುವುದಿಲ್ಲ ನೋಡಿ, ಅಷ್ಟು ಚೆನ್ನಾಗಿರ್ತದೆ. ನೀವು ಮಾಡಿ ಫ್ರೆಂಡ್ಸ್, ಓಕೆನಾ? Thank you.